ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ವಿಶೇಷವಾದ ತೋಟದಲ್ಲಿದ್ದೇನೆ. ಆ ವಿಶೇಷ ಅಂತಂದ್ರೆ ಏನಂತಂದ್ರೆ, ಇಲ್ಲಿ ಸಾ ರಾಸಾಯನಿಕ ಗೊಬ್ಬರವನ್ನ ಬಳಸದೆ ಸಮಗ್ರ ಕೃಷಿಯನ್ನ ಮಾಡಿದ್ದಾರೆ. ಇಂತಹ ಸಮಗ್ರ ಕೃಷಿಯನ್ನ ಮಾಡಿರ್ತಕ್ಕಂಥ ರೈತರನ್ನ ಪರಿಚಯ ಮಾಡಿಸಿಕೊಡ್ತೀನಿ ಬನ್ನಿ ಸರ್. ಅವ್ರು ಬಹಳ ವಿಶೇಷವಾದಂತ ವ್ಯಕ್ತಿಗಳದಾರ. ಅವರು ತಮ್ಮನ್ನ ನಿವೃತ್ತಿ ಜೀವನವನ್ನು ಕೂಡ ಕೃಷಿಯ ಆ, ಒಂದು ಆ, ಕೆಲಸದಲ್ಲಿ ತೊಡಗಿಸಿಕೊಂಡಾರ ಅಂತ ವ್ಯಕ್ತಿನ ಪರಿಚಯ ಮಾಡಿಸ್ಕೊಡ್ತೀನಿ ಅಂತಂದು ಹೇಳಿದ್ರ ಅವರು ಅವರು ವಿಶೇಷ ವ್ಯಕ್ತಿಗಳೇ. ಅಂತ ವಿಶೇಷ ವ್ಯಕ್ತಿಗಳನ್ನು ಕೂಡ ನಾನು ನಿಮಗೆ ಇವತ್ತಿನ ದಿವಸ ಪರಿಚಯ ಮಾಡಿಸ್ಕೊಡ್ತೀನಿ. ಬನ್ನಿ, ನೇರವಾಗಿ ಅವ್ರನ್ನ ಮಾತಾಡಿಸಿ ನಾವು ನಮ್ಮ ಕಾರ್ಯಕ್ರಮಕ್ಕೆ ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ ಸರ್.
ತಮಗೂ ಕೂಡ ಧನ್ಯವಾದಗಳು.
ನೀವು ನಿಮ್ಮ ಜೊತೆಗೆ ಆ, ಹಂಗೆ ನಾವು ಯಾವುದೇ ಇದು ಇರ್ಲಿರ್ದ ಇಲ್ದಿರ ಚಾನಲ್ಗೆ ವಿಡಿಯೋನ ಮಾಡದೆ ಹಂಗೆ ತಗೊಂಡಿದ್ವಿ. ಬಟ್ ನೀವು ಒಂದು ಸಜೆಷನ್ ಕೂಡ ಮಾಡಿದ್ರಿ, ನಿಮ್ಮ ಬ್ರದರ್ ವಿಡಿಯೋನು ಮಾಡಿದ್ವಿ. ನಿಂಬೆ ಗಿಡಕ್ಕೆ ಮಳೆಯನ್ನ ಬುಡಕ್ಕೆ ಮಳೆ ಹೊಡೆದ್ರೆ ಗಿಡ ತುಂಬ ಕಾಯಿ ಅಂತಕ್ಕಂಥ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಅದು ಸಕ್ಸಸ್ ಆಯ್ತು. ಇಡೀ ಜನ, ನಮ್ಮ ಕರ್ನಾಟಕದ ಜನ ನೋಡಿ ಅದನ್ನ ಆ ವಿಡಿಯೋವನ್ನ ನೋಡಿ ಹಾರೈಸಿದ್ರು. ಅದಕ್ಕೆ ಕಾರಣಕರ್ತರು ನೀವೇ ಸರ್.
ಧನ್ಯವಾದಗಳು.
ಮತ್ತೊಂದು ವಿಡಿಯೋಗೂ ಕೂಡ ನೀವು ಕಾರಣಕರ್ತರಾಗಬೇಕು. ಆ ಓಕೆ, ನಾನು ಹೆಚ್ಚಿಗೆ ಮಾತಾಡ್ತೀನಿ, ನಾ ಮಾತಾಡೋದು ಬೇಡ. ನೇರವಾಗಿ ಸಾಹೇಬ್ರ ಮಾತಾಡಿಸಿ ಅವರ ಪರಿಚಯವನ್ನು ಮಾಡ್ಕೊಳ್ಳೋಣ. ನಿಮ್ಮ ಪ- ಅವ್ರ ಪರಿಚಯ ನಿಮಗೂ ಕೂಡ ಆಗುತ್ತೆ, ಹೆಚ್ಚಿನ ಸಲಹೆ ಕೂಡ ನಿಮ್ಗೆ ಸಿಗುತ್ತೆ ಅಂತ ಭಾವಿಸ್ತಾ welcome to Life Book Kannada. Okay, video ಪ್ರಾರಂಭ ಮಾಡೋಣ ಸರ್. ದಯವಿಟ್ಟು ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನಾಡಿನ ಜನತೆಗೆ ನಮಸ್ಕಾರ. ನಾನು ಮೊಹಮ್ಮದ್ ನಜೀರ್ ಸಾಬ್ ಮೂಲಿಮನಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವತ್ತು ನಾನೇನು ಇವತ್ತು ತಮಗೆ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ, ಇವರು ಮಲ್ಲಿಕಾರ್ಜುನ ಮಾಸಾನಿ ಅಂತ ಹೇಳಿ. ಇವರು ತಮ್ಮ ಪೂರ್ವಿಕರಿಂದ ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿರ್ತಂಥವರು. ಇತ್ತೀಚೆಗೆ ನಾವೇನು ಪ್ರಗತಿಪರ ರೈತರು, ಸಾವಯವ ರೈತರು ಏನಿದೀವಿ, ಆ ಇದರಲ್ಲಿ ನಮಗೂ ಕೂಡ ಅವ್ರು ಬಂದು ಪರ್ ಪರಿಚಯ ಆಗಿರ್ತಕ್ಕಂಥವ್ರು. ಬಹಳ ಒಳ್ಳೆಯ ಆಸಕ್ತಿಯನ್ನ ಕೃಷಿಯಲ್ಲಿ ಇಟ್ಕೊಂಡಿರ್ತಕ್ಕಂಥವ್ರು. ಈಗ ಆಮೇಲೆ ಅವರು ತಮ್ಮ ಈ ಎಂಟು ಎಕರೆ ತೋಟದಲ್ಲಿ ಏನು ತೋಟಗಾರಿಕಾ ಬೆಳೆಗಳನ್ನು ಬೆಳೆದಾರ, ಅವರು ಸಾವಯವ ಕೃಷಿಯಲ್ಲಿ ಬೆಳೆದಾರ. ಇವತ್ತು ನಾನು ಸಾವಯವ ಕೃಷಿಯ ರೈತರಿಗೆ ಯಾಕೆ ನಾನು ತುಂಬಾ ಪ್ರೀತಿಸ್ತೀನಿ, ಗೌರವಿಸ್ತೀನಿ ಅಂತಂದ್ರೆ, ನಾವು ಎಲ್ಲೋ ಕಡೆ ಎಲ್ಲೋ ಒಂದ್ ಕಡೆ ಭತ್ತ ಬೆಳಿತೀವಿ, ತೊಗರಿ ಬೆಳಿತೀವಿ, ಅತಿ ಹೆಚ್ಚು ರಾಸಾಯನಿಕಗಳನ್ನ ಬಳಸಿ ಈ ದೇಶದ ಜನರಿಗೆ ನಾವು ವಿಷ ಹಾಕ್ತಾ ಇದ್ದೀವಿ ಅನ್ನೋ ಅನ್ನ ಹಾಕುವ ರೈತರು, ಇದು ನಮಗೆ ನೋವಿದೆ. ಆದ್ರೆ ಅದನ್ನ ಅರ್ತಿರ್ತಕ್ಕಂಥ ಅಲ್ಲೊಂದು ಇಲ್ಲೊಂದು ರೈತರು ಸಾವಯವ ಕೃಷಿಯಲ್ಲಿ ತೊಡಗಿಕೊಂಡು ತಮ್ಮ ಆದಾಯದ ಮೂಲವನ್ನೇ ಲೆಕ್ಕಿಸೋದಿಲ್ಲ. ಆದಾಯ ಕಡಿಮೆ ಬರ್ತದೆ ಅಂತಕ್ಕಂಥದ್ದಿದೆ, ಅದು ಮುಂದೆ ಹೋಗಿ ತುಂಬಾ ಚೆನ್ನಾಗಿ ಆದಾಯ ಬರ್ತಾ, ಆ ಮಾತು ಬೇರೆ. ಆದ್ರೆ ಪ್ರಾರಂಭಿಕ ಹಂತದಲ್ಲಿ ಸಾವಯವ ಕೃಷಿಯಲ್ಲಿ ಇಳುವರಿ ಸ್ವಲ್ಪ ಕಡಿಮೆನೆ. ಆದ್ರೆ ಆ ಆದಾಯವನ್ನ ಲೆಕ್ಕಿಸದೇನೆ ಸಾವಯವ ಕೃಷಿಯಲ್ಲಿ ತೊಡಗಿಕೊಂಡು ಇವತ್ತೇನು ಈ ದೇಶಕ್ಕೆ ವಿಷ ಇರಲಾರ್ದಂಥ ಆಹಾರವನ್ನ ಕೊಡ್ತಾ ಇದಾರಲ್ಲ, ಅದಕ್ಕೆ ನಾನು ಅವ್ರನ್ನ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಓಕೆ ಸರ್, ಬಹಳ ಒಳ್ಳೆಯ ಮಾಹಿತಿಯನ್ನು ಕೊಟ್ರಿ. ಈಗ ಸರ್, ನೀವು ಬಹಳಷ್ಟು ವರ್ಷಗಳಿಂದ ಕೃಷಿ ಕ್ಷೇತ್ರದಲ್ಲಿ ಹೋರಾಟಗಳನ್ನು ಮಾಡ್ತಾ ಮಾಡ್ತಾ ನೀವು ಬೆಳೆದು ಬಂದಿರಿ. ಆ, ನಿಮ್ಮ ಒಂದು ವಿಷಯವನ್ನ ಕೇಳಿದ್ರೆ ನಂಗೆ ಬಹಳ ಖುಷಿ ಅನ್ಸುತ್ತೆ, ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ರೈತ ಪರವಾಗಿ ನಿಂತೀರಿ, ರೈತರಿಗೆ ಯಾರೂ ಕೂಡ ಇಲ್ಲ. ಆದ್ರೆ ಅಂತ ಜೊತೆಗೆ ನೀವು ರೈತರಿಗೆ ಹೋರಾಟ ಮಾಡಿ ಅವ್ರಿಗೆ ಬೇಕಾದಂತ ಸವಲತ್ತುಗಳನ್ನ ಇನ್ಯಾವುದೋ ಒಂದು ಸಹಕಾರವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದೀರಿ. ಈಗ ಹತ್ತಿರದಲ್ಲಿ ಯಾವ್ದಾದ್ರು ಆ ರೀತಿ ಕೆಲಸ ಮಾಡಿರ್ತಕ್ಕಂಥದ್ದು ಒಂದು ಯೋಜನೆಗೆ ಸಂಬಂಧಪಟ್ಟಿರುವಂತದ್ದು, ರೈತರಿಗೆ ಆಸರೆ ಆಗಿರ್ತಕ್ಕಂಥದ್ದು ಏನಾದ್ರು ವಿಚಾರ ಇದ್ರೆ ಸ್ವಲ್ಪ ಹೇಳ್ಬೋದು ಸರ್.
ಸರ್, ಈಗ ರೈತರ ಸಮಸ್ಯೆಗಳು ನೂರಾರು.
ಹ್ಮ್
ರೈತರಿಗೆ ಈಗ ನಮ್ಮ ಹೋರಾಟ ಏನು, ತೀವ್ರ ಹೋರಾಟ ಏನಂತಂದ್ರೆ, ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಸರ್ಕಾರ ವೈಜ್ಞಾನಿಕವಾಗಿರ್ತಕ್ಕಂಥ ಬೆಲೆಯನ್ನ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಈ ದೇಶದಲ್ಲಿ ಒಂದು ದೊಡ್ಡ ಚಳವಳಿ ಈಗ ಪ್ರಾರಂಭ ಆಗಿದೆ. ಮಾನ್ಯ ನರೇಂದ್ರ ಮೋದಿಯವರು ಈ ಏನು ಹಿಂದೆ ಪ್ರತಿಭಟನೆಗಳಾದವು ದೆಹಲಿಯಲ್ಲಿ, ಅವತ್ತು ಲಿಖಿತವಾಗಿಯೇ ಆ ಕೇಂದ್ರ ಸರ್ಕಾರ ಬರೆದು ಕೊಟ್ಟಿತ್ತು, ಒಂದು ಕಾನೂನನ್ನೇ ಜಾರಿಗೆ ತರ್ತೀವಿ, ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ವೈಜ್ಞಾನಿಕವಾಗಿರ್ತಕ್ಕಂತಹ ಸೂಕ್ತ ಬೆಲೆಯನ್ನ ನಾವು ನಿಗದಿ ಮಾಡ್ತೀವಿ, ಅದಕ್ಕೆ ಕಾನೂನು ತರ್ತೀವಿ ಅಂತ ಹೇಳಿದರು. ಆದ್ರೆ ಇವತ್ತಿನವರೆಗೆ ಮಾಡಿಲ್ಲ. ಈ ದೇಶದ ನಾಡಿನ ನನ್ನ ರೈತ ಬಂಧುಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ಸರ್ಕಾರದ ಮೇಲೆ ಒತ್ತಡ ಹೇರಬೇಕು.
ಹ್ಮ್
ನಾವು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಬೆಲೆ ಸಿಗದೇ ಇದ್ದಾದಕ್ಕೆ ನಾವು ನಷ್ಟದಲ್ಲಿ ಆಗ್ತೀವಿ.
ಹ್ಮ್
ಇವತ್ತು ಉದಾಹರಣೆಗೆ ತೊಗರೆ ಹತ್ತುವರೆ ಸಾವಿರ ರೂಪಾಯಿ ರೇಟ್ ಮಾರಾಟ ಆಗ್ತಾ ಇತ್ತು, ಆದರೆ ಈಗಾಗಲೇ ಒಂಬತ್ತು ಸಾವಿರಕ್ಕೆ ಬಂತು.
ಹ್ಮ್
ಇನ್ನೂ ಇಪ್ಪತ್ತು ಪರ್ಸೆಂಟು ಕಟಾವಾಗಿಲ್ಲ ತೊಗರೆ, ಇನ್ನು ಇಪ್ಪತ್ತು ಪರ್ಸೆಂಟು ಕಟಾವಾಗಿಲ್ಲ. ಇವತ್ತು ಹತ್ತುವರೆ ಸಾವಿರ ರೂಪಾಯಿ ಇದ್ದದ್ದು ಆಗಲೇ ಒಂಬತ್ತುವರೆ ಸಾವಿರ ರೂಪಾಯಿಗೆ ಬಂದ್ಬಿಡ್ತು.
ಎಷ್ಟು ಲಾಸ್ ಆಯ್ತು ಅಲ್ರಿ ಸರ್?
ಒಂದು ಸಾವಿರ ರೂಪಾಯಿ ಒಂದು ಒಂದು ಕ್ವಿಂಟಲ್ಗೆ ಹೋತಂದ್ರೆ ಮಿನಿಮಮ್ ಐದು ಕ್ವಿಂಟಲ್ ಬೆಳೆದಿರ್ತಕ್ಕಂಥ ರೈತನಿಗೆ ಐದು ಸಾವಿರ ರೂಪಾಯಿ ನಷ್ಟ ಆಯ್ತು.
ಕ್ವಿಂಟಲ್ ಹೋಯ್ತು. ಹ್ಮ್
ಈ ನಷ್ಟ ಭರಿಸೋರು ಯಾರು?
ಹ್ಮ್ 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 ಸರ್, ಈಗ ಒಬ್ರು ವ್ಯಾಪಾರಸ್ಥರು, ಇನ್ಯಾವುದೋ ಒಂದು ವ್ಯಾಪಾರಸ್ಥರು, ಹಣ್ಣಿನ ತರಕಾರಿ ವ್ಯಾಪಾರಸ್ಥರು ಎಲ್ಲೇ ಹೋದ್ವಪ್ಪ ಅಂತಂದ್ರ, ಈಗ ಒಬ್ಬ ರೈತನ ಹೊಲಕ್ಕೆ ಹೋದ್ವಪ್ಪ ಅಂತಂದ್ರ, ಯಜ್ಜ ಒಂದು ಒಂದ್ ಕೆ ಜಿ ಅಷ್ಟು ಟಮಟೆ ಹಣ್ಣು ಕೊಡಯಪ್ಪ ಅಂದ್ರ, ಅಯ್ಯೋ ಮರ ಹೊಲ ತನಕ ಬಂದು ಹರ್ಕೊಂಡು ಹೋಗೋ ಮರ ಅಂತ.
ಅದಕ್ಕೆ
ಇನ್ಯಾವುದೋ ಹಣ್ಣಿನ ತರಕಾರಿ ಅಥವಾ ಬೇರೆ ಹಣ್ಣು ಹಣ್ಣಿನ ತೋಟಕ್ಕೆ ಇನ್ಯಾವುದೋ ತೋಟಕ್ಕೆ ಹೋದ್ವಪ್ಪ ಅಂದ್ರ, ಯಜ್ಜ ಒಂದ್ ಎರಡು ಹಣ್ಣು ಹರ್ಕಲ್ಲ ಅಂದ್ರ ಹರ್ಕೊಳ್ಳೋ ಮರ, ಒಂದು ಹರ್ಕೊಂಡ್ ತಿನ್ನ ಅಂತೀವಿ. ಇನ್ಯಾವುದೋ ಶೇಂಗಾ ತೋಟಕ್ಕೆ ಹೋದೇವಪ್ಪ ಅಂದ್ರ, ಯಜ್ಜ ಒಂದೆರಡು ಒಂದೆರಡು ಶೇಂಗಾ ಬಳ್ಳಿ ಕಿತ್ಕೊಂಡ್ ತಿನ್ಲೆ ಅಂದ್ರ, ಏ ಕಿತ್ಕೊಂಡ್ ತಿನ್ನೋ ಮರ ಅಂತ. ಆದ್ರ ಇಲ್ಲೆಲ್ಲೋ ಅಂಗಡಿ ವ್ಯಾಪಾರಸ್ಥರು ಇನ್ಯಾವುದೋ ದಲ್ಲಾಳಿಗಳು ಅವ್ರ ಅಂಗಡಿಗೆ ಹೋದಾಗ ಒಂದ್ ಯಜ್ಜ ಅಣ್ಣ ಅಣ್ಣವ್ರೆ ಮಾಲಕ್ರ ಒಂದ್ ಬೊಗ್ಸಿ ಶೇಂಗಾ ತಿನ್ಲಿ ಅಂದ್ರ ಅದ ರೈತನ, ಓಯ್ ಅಲ್ಲಿ ಯಾಕೆ ಮೊದಲು ಅಂತಾರ. ಇದಕ್ಕೆ ಏನ್ ಹೇಳ್ತೀರ ಅಂತ
ಸರ್? ಇದೇ ಕಾರಣಕ್ಕೆ ಈ ದೇಶದ ರೈತನಿಗೆ ಅನ್ನದಾತ ಅನ್ನೋದು ಇದಕ್ಕೇನೆ.
ಹ್ಮ್ ಹ್ಮ್
ಈ ದೇಶದ ಅನ್ನದಾತ ರೈತ.
ಕೇವಲ ಮನುಕುಲಕ್ಕೆ ಅಷ್ಟೇ ಅಲ್ಲ, ಏನು ಸಾವಿರಾರು ಪಕ್ಷಿಗಳು, ಕೀಟಗಳು ಎಲ್ಲದಕ್ಕೂ ಆಹಾರವನ್ನು ಒದಗಿಸ್ತಕ್ಕಂಥವನು ರೈತ.
ರೈತ.
ಇವತ್ತು ನೀವು ಹೇಳಿದ್ದು ಸತ್ಯ. ನಾವು ದಲಾಲಿ ಅಂಗಡಿಗಳಿಗೆ ಕ್ವಿಂಟಲ್ ಗಟ್ಟಲೆ, ಲೋಡ್ ಗಟ್ಟಲೆ ಮಾಲ್ ತಗೊಂಡೋಗಿ ಹಾಕಿರ್ತೀವಿ. ಅದೇ ಎ ಪಿ ಎಂ ಸಿ ಅಲ್ಲಿ ನಾವು ಹೋದಾಗ ಏನೋ ಶೇಂಗಾ ಇರ್ತದೆ, ಹೋಗಿ ಒಂದೆರಡು ಶೇಂಗಾ ತಿನ್ನೋಣ ಅಂದ್ರೆ ಪರ್ಮಿಷನ್ ತಗೋಬೇಕಾಗತ್ತೆ. ನಾವು ಪರ್ಮಿಷನ್ ತಗೊಂಡ್ರು ಅವನು ಉದಾರವಾಗಿ ತಗೊಂಡು ತಿನ್ರಿ ಅಂತ ಅನ್ನೋದಿಲ್ಲ, ಏ ಮುಟ್ಬೇಡ್ರಿ ಹಾಕ್ರಿ ಅಂತಾನ.
ಪರ್ಮಿಷನ್ ತಗೋಬೇಕಲ್ಲಿ. ಹ್ಮ್. ಆ ಉದಾರತೆ ಬರಲ್ಲ ಆತಗ.
ಆ ರೈತನಿಗೂ ಈ ವ್ಯಾಪಾರಸ್ಥನಿಗೂ ಇರೋ ವ್ಯತ್ಯಾಸನೇ ಇದು.
ಇದು ಎಂತ ಮಾತು ಹೇಳಿದ್ರು ಸರ. ಯಾಕಂದ್ರ ಆತ ಆತನ ಗುಣ ನೋಡ್ರಿ ಸರ, ಹೇ ಮರೆಯ ನಾ ಬೆಳೆದಿದ್ದೇನೋ ಮರೆಯ, ಭಗವಂತ ಭೂಮಿ ತಾಯಿ ಕೊಟ್ಟಾಳ ತಿನ್ನೋ ಅಂತಂದು ತಿನ್ನಿಸ್ತಾನ. ಬರೇ ಆ ಮೂರ್ ತಾಳಿನ ವಿಚಾರನು ಕೂಡ ಆ ರೈತನ ಬಾಯಿಂದನೇ ಕೇಳುವಾಗ ಬಹಳ ಅದ್ಭುತವಾಗಿ ಹೇಳ್ತಾನ. ಒಂದ್ ತಾಳು ನನ್, ಮೂರು ತಾಳು ನನ್ವಲ್ಲ, ಒಂದ್ ತಾಳು ನಂದು, ಎರಡು ತಾಳು ಒಂದು ಒಂದು ತಾಳು ಪಕ್ಷಿ ಪ್ರಾಣಿಗಳಿಗೆ ಹೋಗುತ್ತೆ, ಇನ್ನೊಂದ್ ತಾಳು ವ್ಯಾಪಾರಕ್ಕಂತ ಹೋಗುತ್ತೆ, ಇನ್ನೊಂದ್ ತಾಳು ನನಗ್ ಉಳಿದ್ರ ಉಳಿತೈತಿ, ಅದ್ರಾಗಿಲ್ಲ ಅಂತ ಹೇಳ್ತಾನ. ಅಂತ ರೈತನ ಕಥೆಯನ್ನ ಇವತ್ತಿನ ದಿವಸ ಕೇಳೋಣ ಸರ. ಆ ರೈತನ ಬದುಕು ಹೇಗಿದೆ ಅಂತಕ್ಕಂಥ ವಿಚಾರವನ್ನ ಮಾಡೋಣ. ಇವತ್ತು ಆತ ಈ ಸಮಗ್ರ ಕೃಷಿಯಲ್ಲಿ ಯಶಸ್ಸು ಕಂಡನೋ ಇಲ್ವೋ, ನಮಗೇನಪ್ಪಾ ಅಂದ್ರ ವಿಡಿಯೋ ಮಾಡೋದು ಅದನ್ನ ಅಪ್ಲೋಡ್ ಮಾಡ್ತಕ್ಕಂಥ ವಿಚಾರ ನನ್ಗೆ ಬೇಕಾಗಿಲ್ಲ ಸರ. ಏನಂದ್ರ ಆ ರೈತನ ಬದುಕು ಹೇಗಿದೆ, ಇವತ್ತಿನ ದಿವಸ ಆ ರೈತ ಹೇಗ್ ಬದುಕ್ತಾ ಇದ್ದಾನೆ, ಎಲ್ಲರೂ ಹೇಗೆ ಬದುಕ್ತಾ ಇದ್ದಾರೆ ಸರ್. ಆದ್ರೆ ನೋಟ್ ತಿಳ್ ನೋಟ್ ಇದ್ದಾವೆ, ನಾನು ಶ್ರೀಮಂತ ಆಗಿದ್ದೀನಿ, ಆ ನೋಟ್ ತೊಳ್ಕೊಂಡು ತಿನ್ನಕ್ ಬರಲ್ಲ. ಬಟ್ ರೈತ ಬೆಳೆದಂತಹ ಬೆಳೆಯನ್ನೇ ತಿನ್ಲಿಕ್ಕೆ ಸಾಧ್ಯ ಆಗುತ್ತಾ? ಅಂತಹ ಒಬ್ಬ ವ್ಯಕ್ತಿಯನ್ನು ಪರಿಚಯ ಮಾಡಿಸ್ಲಿಕ್ಕೆ ಹೊಂಟೀರಿ, ಬಹಳ ಸಂತೋಷ ಸರ. ಇನ್ನೂ ಏನಾದ್ರೂ ನಮ್ಮ ಆ, ಮಾಧ್ಯಮಕ್ಕ ಆ, ಏನಾರ ಹೇಳೋದಿದ್ರ ಖುಷಿಯಾಗಿ ಹೇಳ್ಬೋದು ಸರ. ಬೆಳೆ ಬಗ್ಗೆ ಆಗಿರ್ಬೋದು, ರೈತನ ಬಗ್ಗೆ ಆಗಿರ್ಬೋದು, ಅಥವಾ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಒಂದಷ್ಟು ವಿಚಾರಗಳಿರ್ಬೋದು, ಅವನ್ನೆಲ್ಲ ಹೇಳ್ಬೋದು ಸರ ನೀವು.
ಈ ನಾಡಿನ, ಈ ದೇಶದ ಇಡೀ ಮನುಕುಲಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ನೀವು ಅನ್ನ ಉಣ್ಣುವಾಗ ಅದರ ಹಿಂದೆ ಇರ್ತಕ್ಕಂಥ ಬೆವರು ಸುರಿಸಿರ್ತಕ್ಕಂಥ ರೈತನನ್ನ ನೀವು ನೆನೀರಿ. ರೈತನ ಸ್ಥಿತಿ, ಈ ದೇಶದ ರೈತನ ಸ್ಥಿತಿ ಯಾವ ರೀತಿ ಅನ್ನೋದ ಇದೆ ಅನ್ನೋದನ್ನ ಇವತ್ತು ಅನೇಕ ಮಾಧ್ಯಮಗಳು ತೋರಿಸ್ತಾ ಇದ್ದಾವೆ. ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ರೈತನ ಸ್ಥಿತಿ ಆರ್ಥಿಕವಾಗಿ ಸದೃಢ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ದೇಶದ ಯಾರೊಬ್ಬರು ಕೂಡ ಇವತ್ತು ಉಪವಾಸ ಮಲಗ್ತಾ ಇಲ್ಲ. ಯಾರಿಗೋ ಹಾಲು ಕಡಿಮೆ ಬಿತ್ತು, ಹಣ್ಣು ಕಡಿಮೆ ಬಿತ್ತು, ತರಕಾರಿ ಕಡಿಮೆ ಬಿತ್ತು, ಅಕ್ಕಿ ಕಡಿಮೆ ಬಿತ್ತು, ಜೋಳ ಕಡಿಮೆ ಬಿತ್ತು, ಆಹಾರ ಸಿಗ್ತಾ ಇಲ್ಲ ಅಂತಕ್ಕಂಥ ಹಾಹಾಕಾರ ಎಲ್ಲೂ ಇಲ್ಲ. ಈ ದೇಶದ ಜನರಿಗೆ ಒಂದು ನೂರ ಒಂದು ನೂರ ನಲವತ್ತೆರಡು ಕೋಟಿ ಜನಸಂಖ್ಯೆಗೆ ಸಾಕು ಬೇಕಾಗುವಷ್ಟು ಬೆಳೀತಕ್ಕಂಥ ತಂತ್ರಜ್ಞಾನದಿಂದ ರೈತರು ಬೆಳೆದು ಇವತ್ತು ಅನ್ನ ಹಾಕ್ತಾ ಇದ್ದಾರೆ. ಆದ್ರೆ ಇವತ್ತು ನೀವು ಮಾಧ್ಯಮದಲ್ಲಿ ನೋಡ್ರಿ, ಇಷ್ಟೆಲ್ಲ ಅಭಿವೃದ್ಧಿ ಹೊಂದಿರತಕ್ಕಂತಹ ನಾವುಗಳು, ಆದ್ರೆ ಪ್ರತಿದಿನ ಮಾಧ್ಯಮಗಳಲ್ಲಿ ರೈತ ಸಾಲ ಸಾಲದಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡ, ತನ್ನ ಮಡದಿ ಜೊತೆಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದ ಮಾಡಿಕೊಂಡಿದ್ದಾನೆ ಅಂತಕ್ಕಂಥದ್ದು ಇವತ್ತು ಕೂಡ ಇವತ್ತಿನ ಪೇಪರ್ನಲ್ಲಿದೆ. ಇದು ಬಹಳ ದುಃಖ ಆಗುತ್ತೆ. ರೈತ ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತ ಸಾಲದ ಹೊರೆಯಿಂದ ಸಾಯ್ತಾ ಇದ್ದಾನೆ ಅನ್ನೋದು ನಿಜವಾಗಿಯೂ ಇದು ದೇಶಕ್ಕೆ ಗೌರವ ತರ್ತಕ್ಕಂಥ ಕೆಲಸ ಅಲ್ಲ.
ಓಕೆ ಸರ್. ಸರ್, ನೀವು ಹೋರಾಟಕ್ಕೆ ಈ ರೈತ ರೈತರ ಪರವಾಗಿ ಹೋರಾಟದ ಕೆಲಸ ಮಾಡಕ ಶುರು ಮಾಡಿದ್ರಲ್ಲ, ಈ ಮನಸ್ಥಿತಿ ಯಾವಾಗಿಂದ ಬಂತು ಅಂತ?
ಸರ್, ನಾನು ಮೂಲತಃ ಕೃಷಿ ಕುಟುಂಬದಿಂದ ಬಂದಿರತಕ್ಕಂಥವ್ರು ನಾವು.
ಹ್ಮ್.
ನನ್ನ ತಂದೆ higher primary school head master ಆಗಿದ್ದವರು.
ಹ್ಮ್.
ನನಗೆ ಚಿಕ್ಕವನಿದ್ದಾಗಲಿದ್ದು ಕೂಡ ಕೃಷಿಯಲ್ಲಿ ತುಂಬಾ ಆಸಕ್ತಿ.
ಹ್ಮ್.
ಅದರ ಜೊತೆಗೆ ನಾನು ಕೂಡ ಎಂ ಎಸ್ ಸಿ ಸೆರಿಕಲ್ಚರ್ ಓದಿರೋದು, ಕೃಷಿಗೆ ಸಂಬಂಧಿತ ಪದವಿಯನ್ನು ಪಡೆದಿರತಕ್ಕಂಥದ್ದು. ಅದೇ ರೀತಿ ನಂದು ನಮ್ಮ ತಂದೆಯವರು ಖರೀದಿ ಮಾಡಿರ್ತಕ್ಕಂಥ ಒಂದು ಎಂಟು ಎಕರೆ ನೀರಾವರಿ ಜಮೀನಿತ್ತು. ಅದಾದ್ಮೇಲೆ ಅದಕ್ಕೆ ಪ ನಾವು ನೀರು ಬೋರ್ ಹಾಕಿದ್ವಿ. ಬಹಳ ಒಳ್ಳೆ ನಾಲ್ಕು ಇಂಚು ಆ ಸಂದರ್ಭದಲ್ಲಿ ನೀರು ಬಂತು. ಅದಾದ್ಮೇಲೆ ಧಾರವಾಡದಲ್ಲಿ ಓದ್ತಾ ಇದ್ದೆ. ಆ ಸಂದರ್ಭದಲ್ಲಿ ನಾನು ಅರಸೀಕೆರೆ ತೆಂಗು ಒಂದು ಸುಮಾರು ನೂರ ಐವತ್ತು ಸಸಿಗಳನ್ನು ತಂದು ಹಚ್ಚಿದ್ವಿ. ಅವಾಗಿದ್ರು ಕೂಡ ಆ ಭಾಗದಲ್ಲಿ ಹಳೆಯ ತೋಟ, ತೋಟಗಾರಿಕಾ ಬೆಳೆಗಳನ್ನ ಬೆಳೀತಕ್ಕಂಥ ರೈತರು ಅಂತಕ್ಕಂಥದ್ದನ್ನ ನಾವು ಗುರುತಿಸ್ಕೊಂಡ್ವಿ. ಬೇರೆ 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 ರೀತಿಯ ಬೆಳೆಗಳನ್ನು ನಾವು ಅದರಲ್ಲಿ ಬೆಳೆದು ಆ ಇವತ್ತು ಯಶಸ್ಸು ಕೂಡ ಕಂಡಿದ್ದೇವೆ.
ಹ್ಮ್. ಮುಂದ್ ಮುಂದುವರ್ಸಿ ಹ್ಮ್.
ಆ ಭೂಮಿಯಲ್ಲಿ ನನ್ನ ಹಿರಿಯ ಸಹೋದರರು ಇವತ್ತು ಹೆಚ್ಚಿಗೆ ಕೆಲಸ ಮಾಡ್ತಾರೆ.
ಅಲ್ಲಿ ಮುಟ್ ಅಲ್ಲಿ ಹ್ಮ್.
ಬೇರೆ ಬೇರೆ ತಂತ್ರಜ್ಞಾನಗಳನ್ನ ಬಳಸಿಕೊಂಡು ಬುದ್ಧಿವಂತಿಕೆಯಿಂದ ಆ ಭೂಮಿ ಅವ್ರ ಅವರು ಹೇಳ್ತಾ ಇರ್ತಕ್ಕಂಥದ್ದು ಆ ಸೌಳು ಭೂಮಿ, ಜೋಳ ಭೂಮಿ ಅದು.
ಸ್ಲೋ ಸ್ಲೋ ಸ್ಲೋ. ಹ್ಮ್. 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 ಹ್ಮ್.
ಆ ಭೂಮಿಯನ್ನ ಇವತ್ತು ಆ ಅದು ಮಣ್ಣು ಮಾಡಕ್ಕೂ ಸ್ಮಶಾನಕ್ಕೂ ಯೋಗ್ಯವಲ್ಲದ ಜಮೀನನ್ನ ಆ ಜಮೀನಿನಲ್ಲಿ ಇವತ್ತು ಬೇರೆ ಬೇರೆ ಬೆಳೆಗಳನ್ನ ಬೆಳೆದು ಇವತ್ತು ರಾಜ್ಯಾದ್ಯಂತ ನಮ್ಮ ಅಣ್ಣ ಹೆಸರು ಮಾಡಿರ್ತಕ್ಕಂಥದ್ದು, ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥದ್ದು ಇದೆ. ನನಗೂ ಕೂಡ ಮೊದಲಿದ್ದನ್ನು ಕೂಡ ಕೃಷಿಯಲ್ಲಿ ಆಸಕ್ತಿ.
ಹಾ ಹಾ ಅದಕ್ಕೆ ನೀವು ಒಟ್ಟ ಈ ರೈತರ ಪರವಾಗಿ ನಿಲ್ಬೇಕು, ರೈತರ ರೈತರ ಸಲುವಾಗಿ ಹೋರಾಟಗಳನ್ನು ಮಾಡ್ಬೇಕು ಅಂತ ಮನಸ್ಥಿತಿ ಅದಕ್ಕೆ ಬಂತ ಅಂತ ಅನ್ಸುತ್ತೆ.
ಅಲ್ಲ, ನನಗೆ ನಾನು ನನ್ನ ಪದವಿ ಮುಗಿದ ಮೇಲೆ ನಾನು ಬೇರೆ ಬೇರೆ ಖಾಸಗಿ ಸಂಸ್ಥೆಗಳಲ್ಲಿ ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ನಾನು ಕೆಲಸ ಮಾಡಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದಾದ್ಮೇಲೆ ಮಾನ್ಯ ಇವತ್ತು ದಿವಂಗತ ಕೆ ಎಸ್ ಪುಟ್ಟಣ್ಣಯ್ಯವರು, ಅವತ್ತಿನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ಕೆ ಎಸ್ ಪುಟ್ಟಣ್ಣಯ್ಯವರು ನನ್ನ ಅವರು ಪರಿಚಯ ಆಯಿತು.
ಹ್ಮ್ ಹ್ಮ್.
ಆ ಪರಿಚಯದಿಂದ ಮತ್ತೆ ಅವರು ಅವರು ಬಹಳ ಒಳ್ಳೆ ವಿಚಾರವಂತರು. ಈ ದೇಶದ ಬಗ್ಗೆ, ಈ ನಾಡಿನ ರೈತರ ಬಗ್ಗೆ ಬಹಳ ಒಳ್ಳೆ ಕಳಕಳಿ ಇಟ್ಕೊಂಡು ಹೋರಾಟ ಮಾಡಿರ್ತಕ್ಕಂಥವ್ರು, ಬಹಳ ಒಳ್ಳೆ ವಿಚಾರವಂತರು. ಅಂಥವ್ರ ಪರಿಚಯದಿಂದಾಗಿ ನನಗೆ ಅತಿ ಈ ಹೋರಾಟದಲ್ಲಿ ಬರಲಿಕ್ಕೆ ನನಗೆ ದಾರಿ ಮಾಡಿಕೊಟ್ರು ಅವರು.
ಅವರು ಕಾರಣಕರ್ತರಾದ್ರು.
ಅವರೇ ಮೂಲ ಕಾರಣ ನನಗೆ.
ಓಕೆ, ಅದಕ್ಕೋಸ್ಕರ ನೀವು ಅವರ ನಡೆದ ದಾರಿಯಲ್ಲಿ ನಾನು ನಡಿಬೇಕು, ಅವ್ರ ತರ ರೈತರಿಗೆ ಸಪೋರ್ಟ್ ಮಾಡ್ಬೇಕು ಅಂತಕ್ಕಂಥ ವಿಚಾರದಿಂದ ನೀವು ಕೂಡ ರೈತರಿಗೆ ಹೋರಾಟದ ಮನೋಭಾವನೆ ಇಟ್ಕೊಂಡು ರೈತರ ಸಪೋರ್ಟಿನ ಭಾವನೆಯನ್ನು ಇಟ್ಕೊಂಡು ಕೆಲಸ ಮಾಡ್ಲಿಕ್ಕೆ ಶುರು ಮಾಡಕತ್ತೀರಿ ಸರ್.
ಅವ್ರ ಜೊತೆ ಅವ್ರ ಪರಿಚಯ ಆದಾಗ ನನ್ನ ಜೊತೆಗೆ ಅವ್ರು ಮಾತಾಡೋದು, ನಾವು ವಿಶೇಷವಾಗಿ ನಾನೇ ಅಂತಲ್ಲ, ಈ ನೀವು ಉತ್ತರ ಕರ್ನಾಟಕ ಭಾಗದಲ್ಲಿ ಬಂದ್ರೆ ಮುಸ್ಲಿಮರು ನಾವು ಸ್ಪಷ್ಟವಾಗಿ ಕನ್ನಡವನ್ನ ಮಾತಾಡ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮಗೆ ಕನ್ನಡದ ಬಗ್ಗೆ ಬಹಳ ಗೌರವ ಮತ್ತು ಕನ್ನಡ ನಮ್ಮ ಮಾತೃಭಾಷೆನೇ, ಕನ್ನಡಿಗರು ನಾವು.
ಹ್ಮ್. ಕನ್ನಡಿಗರು ಅಲ್ಲ, ನಾ ಹಾ ಕನ್ನಡಿಗರು ಕರ್ನಾಟಕದ.
ಆ ರೀತಿ ಆ ಭಾಷೆ ಅವ್ರಿಗೆ ತುಂಬಾ ಇಷ್ಟ.
ಹಾ ಹಾ.
ಏನ್ರಿ ಮುಲಿ ಮುನಿ, ನೀವು ಏನು ಯುವಕರಿದ್ದೀರಿ, ನೀವೆಲ್ಲ ಬರೇ ಓ ಇಷ್ಟೆಲ್ಲ ಚೆನ್ನಾಗಿ ಮಾತಾಡ್ತೀರಿ, ವಾಗ್ಮಿಗಳಿದ್ದೀರಿ, ಬುದ್ಧಿವಂತರಿದ್ದೀರಿ, ಜ್ಞಾನ ಐತಿ, ವಿದ್ಯಾವಂತರಿದ್ದೀರಿ.
ಹಾ ಹಾ. ಹ್ಮ್.
ಕೇವಲ ನಿಮ್ಮ ಜ್ಞಾನ ನಿಮಗೆ ನಿಮ್ಮ ನಿಮ್ಮ ಕುಟುಂಬಕ್ಕೆ ಸೀಮಿತ ಆಗಬಾರ್ದು, ಈ ರಾಜ್ಯದ ಜನರಿಗೂ ಕೂಡ ಬರಬೇಕು, ನೀವೆಲ್ಲ ಸೇವೆ ಮಾಡಬೇಕು ಅಂತಂದ್ರು.
ಸೀಮಿತ ಆಗ್ಬಾರ್ದು. ಹ್ಮ್ ಹ್ಮ್. ಹ್ಮ್ ಹ್ಮ್.
ನಿಜವಾಗಿ ನನಗೆ ಆ ಮಾತು ಹಿಡಿಸ್ತು, ಸತ್ಯ ಕೂಡ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ನನಗೇನು ಸಂತೋಷ ಇದೆ, ನೆಮ್ಮದಿ ಇದೆ, ಅದು ನಿಜವಾಗಿಯೂ ಅವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.
Okay sir, okay okay ವೀಕ್ಷಕರೇ, ಇದುವರೆಗೆ ನೀವು ಆ, ಆ, ಮೂಲಿಮನಿಯವರ ಒಂದು ಹೋರಾಟದ ಬದುಕಿನ ಕತೆ ಮತ್ತು ಅವರ ಒಂದು ಪರಿಚಯವೂ ಕೂಡ ಆ, ಆಯ್ತು. ಓಕೆ, ನೇರವಾಗಿ ನಾವು ಈ ಆ, ಹೊಲದ ರೈತರನ್ನ ಭೇಟಿ ಆಗೋಣ. ಓಕೆ, ಭೇಟಿ ಆಗೋಣ ಸರ.
ಬನ್ನಿ ಸರ್, ಹೋಗೋಣ.
ಬರ್ರಿ, ಹೋಗೋಣ ಬರ್ರಿ ಸರ.